ಎಲ್ಲರಿಗೂ ಜೈ ಜಿನೇಂದ್ರ. ನಾನು Vatsala ಮಂಜಯ್ಯ ಜೈನ್, ಕಂಚಿಕೊಪ್ಪ, 7ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ವಿಷಯ ಸಸ್ಯಾಹಾರದ ಮಹತ್ವ. ಬಂಧುಗಳೇ, ಜೀವನ ಕ್ರಮವನ್ನು ಮುನ್ನಡೆಸಲು ಅಂದರೆ ಬದುಕಲು ನೀರು, ಗಾಳಿ ಎಷ್ಟು ಮುಖ್ಯವೋ ಸಸ್ಯಾಹಾರವೂ ಕೂಡ ಅಷ್ಟೇ ಮುಖ್ಯವಾದದ್ದು. ನಮ್ಮ ಒಡನಾಡಿಗಳ ಒಡನಾಟ ನಮ್ಮ ನಡೆ ನುಡಿಯ ಮೇಲೆ ಪ್ರಭಾವವನ್ನು ಬೀರುತ್ತದೆ. ಅಂದ ಮೇಲೆ ನಾವು ಸೇವಿಸುವ ಆಹಾರ ನಮ್ಮ ಮನಸ್ಸು ಮತ್ತು ಶರೀರದ ಮೇಲೆ ಪ್ರಭಾವವನ್ನು ಬೀರದೇ ಇರುತ್ತದೆಯೇ? ಹಾಗೆ ಪರಸ್ಪರೋಪಗ್ರಹೋ ಜೀವಾಣ, ನಾವು ಬದುಕುವುದರ ಜೊತೆಗೆ ಬೇರೆ ಜೀವಿಗಳಿಗೂ ಬದುಕಲು ಬಿಡಬೇಕು. ಪ್ರತಿಯೊಂದು ಜೀವಿಗೂ ಕೂಡ ಬದುಕುವ ಹಕ್ಕಿದೆ. ಅಂತಹ ಹಕ್ಕನ್ನು ನಾವು ಕಸಿಯಬಾರದು. ಅಹಿಂಸಾಮಯವಾದ ಸಸ್ಯಾಹಾರ ಸೇವನೆಯಿಂದ ಮಾತ್ರ ಇದು ಸಾಧ್ಯವಾಗುತ್ತದೆ. ಸಸ್ಯಾಹಾರವು ಮೂಲಭೂತ ಅಭ್ಯಾಸವಾಗಿದ್ದು ಅಹಿಂಸೆ ಮತ್ತು ಎಲ್ಲ ಜೀವಿಗಳ ಜೊತೆಗಿನ ಸಹಾನುಭೂತಿಯ ತತ್ವವನ್ನು ಆಧರಿಸಿದೆ. ನಮ್ಮ ಯೋಗಿಗಳು, ದಾರ್ಶನಿಕರು ಶುದ್ಧ ಸಾತ್ವಿಕವಾದ ಸಸ್ಯಾಹಾರವನ್ನು ಸೇವಿಸಿಕೊಂಡು ಅಸಾಧ್ಯವಾದಂತಹ ತಪಸ್ಸು, ಧ್ಯಾನ, ಯೋಗಗಳನ್ನು ಮಾಡಿಕೊಂಡು ಆತ್ಮಬಲವನ್ನು ಹೆಚ್ಚಿಸಿಕೊಂಡು ತಮ್ಮ ಆತ್ಮನನ್ನು ಪರಮಾತ್ಮನನ್ನಾಗಿ ಮಾಡಿದ ಪರಿ ಕೇವಲ ಸಸ್ಯಾಹಾರಿಗಳಿಂದ ಮಾತ್ರ ಸಾಧ್ಯ. ಅಂತಹ ಭವ್ಯವಾದ ಪರಂಪರೆ ಹೊಂದಿದೆ ಸಸ್ಯಾಹಾರ. ನಮ್ಮ ಆಯುರ್ವೇದ ವೈದ್ಯ ಪದ್ಧತಿಯೂ ಕೂಡ ಕೇವಲ ಸಸ್ಯಾಹಾರವನ್ನೇ ಸೇವಿಸಲು ತಿಳಿಸಿದೆ. ನಮ್ಮ ಹಿರಿಯರು ಕೂಡ ಶುದ್ಧವಾದ ಸಸ್ಯಾಹಾರವನ್ನು ಸೇವಿಸಿ ಸದೃಢ ಸಶಸ್ತವಾದ ಶರೀರ ಮತ್ತು ಮನಸ್ಸನ್ನು ಹೊಂದಿ ಸಂತೋಷದ ಜೀವನವನ್ನು ಸಾಗಿಸಿದ ನಮ್ಮ ಮುತ್ತಜ್ಜ, ಮುತ್ತಜ್ಜಿ, ಅಜ್ಜ, ಅಜ್ಜಿಯರನ್ನ ನೋಡಿದ್ದೇವೆ. ಅಂತಹ ಜೀವನವನ್ನು ನಡೆಸಲು ಸಸ್ಯಾಹಾರ ಸೇವನೆ ಬಹಳ ಮಹತ್ವವಾದದ್ದು ಬಂಧುಗಳೇ. ಸಸ್ಯಾಹಾರ ಸರಳವಾಗಿ ಜೀರ್ಣವಾಗುವುದರಿಂದ ನಾವು ಸದಾ ಲವಲವಿಕೆಯಿಂದ ಇರಬಹುದು. ಅಷ್ಟೇ ಅಲ್ಲದೆ ಮನಸ್ಸಿನ ಏಕಾಗ್ರತೆ ಹಾಗೂ ಇಂದ್ರಿಯಗಳನ್ನು ನಿಗ್ರಹ ಮಾಡುವ ವಿಶಿಷ್ಟ ಗುಣವಿದೆ. ಸಸ್ಯಾಹಾರಿಗಳು ಶಾಂತ ಚಿತ್ತರಾಗಿರುತ್ತಾರೆ ಮತ್ತು ಉತ್ತಮವಾದ ವಿಚಾರಗಳು, ಆಲೋಚನೆಗಳನ್ನು ಮಾಡುತ್ತಾ ತಮ್ಮ ಸುತ್ತಲೂ ಕೂಡ ಶಾಂತವಾದ ವಾತಾವರಣ, ಒಳ್ಳೆಯ ವಿಚಾರ, ಚಿಂತನೆಗಳಿರುವಂತೆ ನೋಡಿಕೊಳ್ಳುತ್ತಾರೆ. ಇದರಿಂದ ಉತ್ತಮವಾದ ಸಮಾಜದ ನಿರ್ಮಾಣವೂ ಆಗುವುದು. ನಾವು ಕೇವಲ ತಿನ್ನುವುದಕ್ಕಾಗಿ ಬದುಕುತ್ತಿಲ್ಲ, ಬದುಕುವುದಕ್ಕಾಗಿ ತಿನ್ನುತ್ತಿದ್ದೇವೆ. ನಮ್ಮ ಆಯುವಿನ ಅಂತ್ಯದಲ್ಲಿ ಶರೀರ ಮಾತ್ರ ನಾಶವಾಗುತ್ತದೆ. ಆದರೆ ನಮ್ಮ ಜೀವಿತ ಅವಧಿಯಲ್ಲಿ ನಮ್ಮಿಂದಾದ ಹಿಂಸೆಯ ಆಧಾರದ ಮೇಲೆ ನಮ್ಮ ಆತ್ಮನು ಉಚ್ಚಗತಿ ಮತ್ತು ನೀಚಗತಿಯನ್ನು ತಲುಪುತ್ತದೆ. ನರಕದ ಕೂಪಕ್ಕೆ ನಮ್ಮ ಆತ್ಮನನ್ನ ತಳ್ಳುವುದನ್ನು ಅಹಿಂಸಾಮಯವಾದ ಸಸ್ಯಾಹಾರ ತಪ್ಪಿಸುತ್ತದೆ. ಭವ ಭವಗಳಲ್ಲಿ ಆತ್ಮನಿಗೆ ಉತ್ತಮ ಗತಿಯನ್ನು ಪ್ರಾಪ್ತಿ ಮಾಡಿಕೊಳ್ಳಲು ಸಾಧ್ಯವಾಗುತ್ತದೆ. ದಯೆಯೇ ಧರ್ಮದ ಮೂಲ.
ಅಂತಹ ದಯಾಮಯವಾದ ಪಾಲನೆಯಾಗಬೇಕಾದರೆ ನಾವು ಶುದ್ಧ ಸಸ್ಯಾಹಾರಿಗಳಾಗಿರುವುದು ಮಹತ್ವವಾಗಿದೆ. ಸತ್ವೇಷು ಮೈತ್ರಿಂ ಗುಣಿಷು ಪ್ರಮೋದಂ ಕ್ಲಿಷ್ಟೇಷು ಜೀವೇಷು ಕೃಪಾಪರತ್ವಂ ಮಾಧ್ಯಸ್ಥ ಭಾವಂ ವಿಪರೀತ ವೃತ್ತೌ. ಹಾಗೆಯೇ ಎಲ್ಲ ಜೀವಿಗಳಲ್ಲಿ ಮೈತ್ರಿ, ಎಲ್ಲರೊಡನೆ ಸಮತಾ ಭಾವದಿಂದ ಪ್ರಕೃತಿಯ ಜೊತೆಯಲ್ಲಿ ಸಾಮರಸ್ಯದಿಂದ ಬದುಕಿಗೆ ಸಸ್ಯಾಹಾರದ ಸೇವನೆ ಮಹತ್ವವಾದದ್ದು. ಅಹಿಂಸಾಮಯವಾದ ಸಸ್ಯಾಹಾರ ಪರಂಪರೆಯಲ್ಲಿ ಜನಿಸಿರುವುದು ನನ್ನ ಪೂರ್ವಜನ್ಮದ ಪುಣ್ಯದ ಫಲವಾಗಿದೆ. ಸಸ್ಯಾಹಾರ ಸೇವನೆ ನಮ್ಮ ದೇಶದ ಸಂಸ್ಕೃತಿಯೂ ಆಗಿದೆ. ಅಂತಹ ಶುದ್ಧ ಸಸ್ಯಾಹಾರ ಸೇವನೆ ಮಾಡಿಕೊಂಡು ನಮ್ಮ ಆತ್ಮ ಕಲ್ಯಾಣ ಮಾಡಿಕೊಳ್ಳುವುದರ ಜೊತೆಗೆ ಪ್ರಕೃತಿಯಲ್ಲಿ ಸಾಮರಸ್ಯದಿಂದ ಬಾಳೋಣ. ಅಹಿಂಸೆಯೇ ಸುಖ, ತ್ಯಾಗದಿಂದಯೇ ಶಾಂತಿ. ಅವಕಾಶಕ್ಕಾಗಿ ಧನ್ಯವಾದಗಳು. ಅಹಿಂಸಾ ಪರಮೋ ಧರ್ಮಕ್ಕೆ ಜೈ. ಮತ್ತೊಮ್ಮೆ ಎಲ್ಲರಿಗೂ ಜೈ ಜಿನೇಂದ್ರ, ಜೈ ಜಿನೇಂದ್ರ, ಜೈ ಜಿನೇಂದ್ರ.